ಮತ್ತು ರಾಜ್ಯ ಸಮಿತಿಯ ಸರ್ವ ಸದಸ್ಯ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ರಾಜ್ಯ ಸಂಚಾಲಕರಾದಂಥ ಶ್ರೀಯುತ ಎಂ ಗುರುಮೂರ್ತಿರವರೇ, ವೇದಿಕೆ ಮೇಲೆ 50 ವರ್ಷ ಮುಗಿದು 51, 52 ವರ್ಷದಲ್ಲಿ ನಾವು ಕಾಲಿಡ್ತಾ ಇದ್ದೇವೆ. ಏನು ದಲಿತ ಸಂಘರ್ಷ ಸಮಿತಿ ಯಾವ ಉದ್ದೇಶಗಳನ್ನು ಇಟ್ಟುಕೊಂಡು ಈ ನಾಡಿನಲ್ಲಿ ಜನ್ಮ ತಾಳಿದೆ. ಈಗ ಅನೇಕ ಸಂಘಟನೆಗಳು ಹುಟ್ಟಿಕೊಂಡು ಈ ಉದ್ದೇಶವನ್ನು ಬುಡಮೇಲು ಮಾಡುವಂಥ ಪರಿಸ್ಥಿತಿಯಲ್ಲಿ ನಾವು ಬಂದಿದ್ದೇವೆ. ಹಾಗಾಗಿ ನಾನು ಹೇಳುವುದಿಷ್ಟೇ, ಏನು ನಮ್ಮ ರಾಜ್ಯ ಸಮಿತಿ ಇದೆ, ರಾಜ್ಯ ಸಮಿತಿಯಲ್ಲಿ ಆಗ್ತಕ್ಕಂಥ ನಿರ್ಣಯಗಳನ್ನು ನಮ್ಮ ಹನುಮಂತಪ್ಪ ಕಾಕಲ್ಗರವರು ಅದನ್ನು ಕಾರ್ಯರೂಪಕ್ಕೆ ತರಬೇಕು. ಏನು ನಾವು ರಾಜ್ಯ ಸಮಿತಿ ಸಭೆಯಲ್ಲಿ ನಿರ್ಣಯಗಳನ್ನು ಮಂಡಿಸ್ತೇವೆ, ಅವು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಇನ್ನು ಎರಡನೇದು, ನಾವೇನು 9 ಜನ, 8-9 ಜನ ನಾವು ರಾಜ್ಯ ಪದಾಧಿಕಾರಿಗಳಿದ್ದೇವೆ. ಬೇರೆ ಬೇರೆ ಜಿಲ್ಲೆಗಳ ಉಸ್ತುವಾರಿಗಳನ್ನು ಕೊಟ್ಟು ರಾಜ್ಯ ಸಂಘಟನಾ ಸಂಚಾಲಕರು ಅವರೆಲ್ಲ ಹೋಗಿ ತಿರುಗಾಟ ಮಾಡಿ ಅವರು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸಂಘಟನೆ ಕಟ್ಟುವಂಥ ಅವ್ರಿಗೆ ಜವಾಬ್ದಾರಿಯನ್ನು ನಾವು ಕೊಡಬೇಕು. ಕೊಟ್ಟಾಗ ಮಾತ್ರ ಆ ಜಿಲ್ಲೆಗಳು ಎದ್ದು ಹೇಳ್ತಾವೆ. ಭಾಳ ಬೆರಳೆಣಿಕೆಯಲ್ಲಿ ಪೂರ್ಣ ಪ್ರಮಾಣದ ಪದಾಧಿಕಾರಿಗಳಿದ್ದಾರೆ. ಇನ್ನೂ ಭಾಳ ಕಡೆಗೆ ಪೂರ್ಣ ಪ್ರಮಾಣದ ಜಿಲ್ಲಾ ಸಮಿತಿ ಇಲ್ಲ, ತಾಲೂಕು ಸಮಿತಿಗಳು ಬೇರೆ ಬೇರೆ ಜಿಲ್ಲೆಗಳಲ್ಲಿಲ್ಲ. ಅವುಗಳನ್ನು ಕಟ್ಟಬೇಕಂತ ಹೇಳಿದರೆ ರಾಜ್ಯ ಸಂಚಾಲಕರೊಬ್ಬರು 31 ಜಿಲ್ಲೆ ಅಡ್ಡಾಡಿ ಕಟ್ಟಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ರಾಜ್ಯ ಸಂಚಾಲಕರು ಮತ್ತು ನಮ್ಮ ಹನುಮಂತಪ್ಪರು ಅಂತೇಳಿ ಏನಂದರೆ, ಏನು ನಾವು 8-9 ಜನ ಇದ್ದಿದ್ದೀವಿ, 2-3 ಜಿಲ್ಲೆಗಳನ್ನು ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟು ಸಂಘಟನೆ ಮಾಡೋದು, ಅಲ್ಲಿ ತಾಲೂಕು ಕಮಿಟಿ, ಜಿಲ್ಲಾ ಕಮಿಟಿ ಪೂರ್ಣ ಮಟ್ಟದಲ್ಲಿ ಕಟ್ಟೋದು, ಅವ್ರದ್ದು ಏನು ಜಿಲ್ಲೆಯಲ್ಲೇ ತಾಲೂಕಿನಲ್ಲೇ ಕೊಲೆಗಳಾಗ್ತಾವು, ಸಮಸ್ಯೆಗಳಾಗ್ತಾವು, ದೌರ್ಜನ್ಯಗಳಾಗ್ತಾವು, ಏನು ಮನೆ ಹೊಲ ಸಮಸ್ಯೆಗಳಿರ್ತಾವು. ನಾವು ರಾಜ್ಯ ಸಮಿತಿಯವರು ಒಟ್ಟರು ಹೋಗೋಕ್ಕಾಗಿಲ್ಲ ಅಂದರು ಅಕ್ಕಪಕ್ಕ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರಾಜ್ಯ ಸಮಿತಿ, ರಾಜ್ಯ ಸಂಘಟನಾ ಸಂಚಾಲಕರುಗಳು ಹೋಗಿ ಅವ್ರಿಗೇನು ಸಮಸ್ಯೆ ಆಗಿದೆ ಅವ್ರಿಗೆ ಸ್ಪಂದಿಸೋದು, ಅವ್ರ ಜೊತೆಯಾಗಿ ನಿಂತು ಹೋರಾಟ ಮಾಡೋದನ್ನು ನಾವು ಮಾಡಬೇಕು. ಮಾಡಿಲ್ಲ ಅಂದರೆ ಸಂಘಟನೆ ಕಟ್ಟಕ್ಕೆ ನಾವು ಸಾಧ್ಯ ಇಲ್ಲ. 80ರ ದಶಕದಲ್ಲಿ ಬಿ ಕೃಷ್ಣಪ್ಪನವ್ರು ಕಟ್ಟಿದ ಸಂಘಟನೆಯನ್ನು ಮರಳಿ ಕಟ್ಟಬೇಕಂತ ನಾವು ಚಾಲೆಂಜ್ ತಗೊಂಡಿದ್ದೇವೆ. ನಾವು ರಾಜ್ಯದಾಗ ಯಾವ ಜಿಲ್ಲೆದಲ್ಲಿ ಅಡ್ಡಾಡೋದಲ್ಲ, ತಾಲೂಕಿನಲ್ಲಿ ಅಡ್ಡಾಡೋದಲ್ಲ, ಎಲ್ಲಿ ಕೆಲಸನ ಮಾಡೋದಿಲ್ಲ ಅಂದ್ರೆ 80ರ ದಶಕದಲ್ಲಿ ಕಟ್ಟೋದಲ್ಲ, ಅದನ್ನು ಬರೀ ಕನಸಿನಲ್ಲಿ ಕಾಣಂಗಾಕತ್ ನಾವು.